ಹಿಂದಿನ ಕಾಲದಲ್ಲಿ ಒಬ್ಬ ತಾಯಿ ಐದಾರು ಮಕ್ಕಳಿಗೆ ಜನ್ಮ ಕೊಡ್ತಾಯಿದ್ರು. ತಂದೆ ದುಡಿಯೋಕೆ ಹೋಗ್ತಾಯಿದ್ರು, ತಾಯಿ ಮನೇಲಿದ್ದು ಮಕ್ಕಳ ಲಾಲನೆ ಪೋಷಣೆ ಮಾಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಇರೋದು ಮನೆಗೊಂದು ಮಗು ಅಂತಲೇ ಆಗೋಗಿದೆ. ಆದರೆ ಇಲ್ಲಿ ವ್ಯತ್ಯಾಸ ಏನಂದರೆ, ದುಡಿಯೋದಕ್ಕೆ ಇಬ್ಬರೂ ಹೋಗ್ತಾರೆ. ಸೊ ಹಾಗಾಗಿ ಮಕ್ಕಳ ಲಾಲನೆ ಪೋಷಣೆ ಎಲ್ಲ ಕಡಿಮೆ ಆಗ್ತಾ ಇದೆ. ಇದರಿಂದ ಮಕ್ಕಳಲ್ಲಿ ತುಂಬ ಬೇರೆ ಬೇರೆ ರೀತಿಯ ಮೊಬೈಲ್ ಅಡಿಕ್ಷನ್ ಮತ್ತು ಈ TV, ಗೊಂಬೆ, ಕಾರ್ಟೂನ್ ಇದನ್ನೇ ನೋಡ್ತಾ ಇರ್ತಾರೆ ಮಕ್ಕಳು. ಇದರಿಂದಾಗಿ ಮಕ್ಕಳು ಬಾಡಿನಲ್ಲಿ ವೈಬ್ರೇಷನ್ ಸ್ಟಾರ್ಟ್ ಆಗೋದು, ಕಣ್ಣಿನ ಸಮಸ್ಯೆ ಬರುವಂಥದ್ದು, ಮತ್ತು ಒಂದಕ್ಕೆ ಅಡಿಕ್ಟ್ ಆಗಿ ಓದೋದ್ರಲ್ಲಿ ಹಿಂದೆ ಉಳಿಯುವಂಥದ್ದು, ಇದೆಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗಿರೋದು ಇದರಿಂದನೇ ಅಂತ ಹೇಳ್ಬಹುದು. ಸೊ ಹಾಗಾಗಿ ನಮ್ಮ ಪೋಷಕರು, ತಂದೆ ತಾಯಂದರು ಮಕ್ಕಳ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸ್ಬೇಕಾಗತ್ತೆ. ಇವಾಗ ಇಬ್ಬರು ದುಡಿಯೋದಕ್ಕೆ ಹೋಗೋದ್ರಿಂದ ಇಬ್ಬರು ಸಮನಾದ ಟೈಮ್ನ ಮಕ್ಕಳಿಗೆ ಕೊಡಬೇಕಾಗತ್ತೆ. ಇದರಿಂದ ಮಾತ್ರ ಮಕ್ಕಳ ಒಳ್ಳೆ ಬೆಳವಣಿಗೆನ ನೋಡೋದಕ್ಕೆ ಸಾಧ್ಯ. ಮುಂದಿನ ಪೀಳಿಗೆಗೆ ಮಕ್ಕಳು ಉತ್ತಮ ಭವಿಷ್ಯವನ್ನು ನೀಡ್ತಾರೆ ಅಂತ ಹೇಳಬಹುದು. ಮಕ್ಕಳ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನಾವು ಕೊಡೋ ಟೈಮಿಂದ, ನಾವು ಮಕ್ಕಳನ್ನ ಹೇಗೆ ನೋಡ್ಕೋತೀವಿ ಅನ್ನೋದ್ರಿಂದ ಡಿಸೈಡ್ ಆಗತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಮೊಬೈಲ್ನ ಕೊಡೋದನ್ನು ಅವಾಯ್ಡ್ ಮಾಡಿ, TV, cartoons ಎಲ್ಲ ಅವಾಯ್ಡ್ ಮಾಡಿ, ನೀವು ಮಕ್ಕಳಿಗೆ ಹೆಚ್ಚು ಹೆಚ್ಚು ಸಮಯನ ಕೊಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ತೆ.